ಹಲೋ ಸ್ನೇಹಿತರೆ, welcome back to our channel. ಇನ್ನೇನೋ ಪ್ಲೇ ಆಫ್ ಹತ್ರ ಬಂದುಬಿಟ್ಟಿದ್ದೀವಿ. ಇನ್ನು ಸೆಕೆಂಡ್ ಹಾಫಲ್ಲಿ ಕೆಲವೊಂದಷ್ಟು ಲೀಗ್ ಮ್ಯಾಚಸ್ಗಳು ಅಷ್ಟೇ ಉಳಿದಿರೋದು. ಟೀಮ್ಗಳು ಹೇಗೆ ಪ್ಲೇ ಆಫ್ಸ್ನ ಆಡ್ಕೊಂಡು ಫೈನಲ್ ರೀಚ್ ಆಗ್ತವೆ ಅಂತ ಗೊತ್ತಿಲ್ಲ ಅಂದರೆ ಹೇಗೆ ಹೇಳಿ ನಿಮಗೆ? ಮತ್ತು ಕ್ವಾಲಿಫೈಯರ್ ಒನ್ನ ಏನಕ್ಕೆ ಟಾಪ್ ಟೂ ಪೊಸಿಷನಲ್ಲಿ ಫಿನಿಶ್ ಮಾಡಿದಂಥ ಟೀಮ್ಗಳೇ ಆಡ್ತವೆ, ಮತ್ತು ಎಲಿಮಿನೇಟರ್ ಪಂದ್ಯ ಏನಕ್ಕೆ ತರ್ಡು ಮತ್ತು ಫೋರ್ತ್ ಪೊಸಿಷನಲ್ಲಿರೋ ಟೀಮ್ಗಳೇ ಆಡ್ತವೆ, ಹಾಗೆ ಕ್ವಾಲಿಫೈಯರ್ ಟು ಹೇಗೆ ಆಡ್ತಾರೆ, ಇದನ್ನೆಲ್ಲ ಕಂಪ್ಲೀಟಾಗಿ ನೋಡೋಣ. ಅದಕ್ಕಿಂತ ಮುಂಚೆ ಎಂದಿನಂತೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡೇ ವಿಡಿಯೋಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ, ವಿಡಿಯೋನ ಶುರು ಮಾಡೋಣ. ಇವಾಗ ಕ್ವಾಲಿಫೈಯರ್ ಒನ್ನ ಟಾಪ್ ಟೂ ಪೊಸಿಷನಲ್ಲಿ ಫಿನಿಶ್ ಮಾಡೋಂಥ ಟೀಮ್ಗಳು ಆಡ್ತವೆ ಮತ್ತು ಎಲಿಮಿನೇಟರ್ ಪಂದ್ಯನ ತರ್ಡ್ ಫೋರ್ತ್ ಪೊಸಿಷನಲ್ಲಿ ಫಿನಿಶ್ ಮಾಡೋದಂಥ ಟೀಮ್ಗಳು ಆಡ್ತವೆ. ಕ್ವಾಲಿಫೈಯರ್ ಒನ್ನಲ್ಲಿ ಯಾರು ಗೆಲ್ತಾರೆ ಅವರು ಡೈರೆಕ್ಟ್ ಫೈನಲ್ಸ್ಗೆ ಹೋಗ್ತಾರೆ. ಸೋತವರು ಮತ್ತೆ ಇನ್ನೊಂದು ಚಾನ್ಸ್ ಇರುತ್ತೆ ಅವ್ರಿಗೆ ಆಡೋದಕ್ಕೆ, ಅವರು ಕ್ವಾಲಿಫೈಯರ್ ಟೂ ಆಡ್ತಾರೆ. ಇನ್ನು ಎಲಿಮಿನೇಟರ್ ಪಂದ್ಯದಲ್ಲಿ ತರ್ಡು ಫೋರ್ತ್ ಪೊಸಿಷನಲ್ಲಿ ಏನು ಫಿನಿಶ್ ಮಾಡಿರುತ್ತಲ್ಲ, ಅವೆರಡು ಟೀಮ್ಗಳು ಆಡಿದಾಗ ಯಾರು ಗೆಲ್ತಾರೋ ಅವರು ಕ್ವಾಲಿಫೈಯರ್ ಟೂನ ಆಡಬೇಕಾಗುತ್ತೆ, ಯಾರು ಸೋಲ್ತಾರೋ ಅವರು ಮನೆಗೆ ನಡಿಬೇಕಾಗುತ್ತೆ. ಏನಕ್ಕೆ ಈ ಥರ ಅಂದರೆ, ಕ್ವಾಲಿಫೈಯರ್ ಒನ್ ಆಡಿದವ್ರಿಗೆ ಅಡ್ವಾಂಟೇಜು, ಅವರು ಪಾಯಿಂಟ್ಸ್ ಟೇಬಲಲ್ಲಿ ಟಾಪ್ ಟು ಪೊಸಿಷನಲ್ಲಿ ಫಿನಿಶ್ ಮಾಡಿರ್ತಾರೆ. ಕಷ್ಟಪಟ್ಟು ಅಂದರೆ ಸ್ವಲ್ಪ as compare to the third fourth position ಸ್ವಲ್ಪ ಜಾಸ್ತಿ ಮ್ಯಾಚಸ್ಗಳನ್ನ ಗೆದ್ದಿರ್ತಾರೆ ಅವರು. ಹಾಗಾಗಿ ಕ್ವಾಲಿಫೈಯರ್ ಒನ್ನಲ್ಲಿ ಸೋತ್ರೂ ಕೂಡ ಅವ್ರಿಗೆ ಇನ್ನೊಂದು ಚಾನ್ಸ್ ಇರುತ್ತೆ ಕ್ವಾಲಿಫೈಯರ್ ಟೂ ಆಡೋದಕ್ಕೆ. ಎಲಿಮಿನೇಟರ್ ಮ್ಯಾಚ್ಗೆ ಕ್ವಾಲಿಫೈಯರ್ ಒನ್ ಥರ ಅಡ್ವಾಂಟೇಜ್ ಇರಲ್ಲ. ಏನಕ್ಕೆ ಅಂದರೆ, ಎಲಿಮಿನೇಟರ್ ಪಂದ್ಯನ ಆಡೋದು ತರ್ಡು ಮತ್ತು ಫೋರ್ತ್ ಪೊಸಿಷನಲ್ಲಿ ಏನು ಫಿನಿಶ್ ಮಾಡಿರ್ತವೆ ಟೀಮ್ಗಳು ಅವು ಆಡೋದು. ಅವು ಸ್ವಲ್ಪ ಕಡಿಮೆ ಮ್ಯಾಚಸನ್ನು ಗೆದ್ದಿರ್ತವೆ as compare to the first ಮತ್ತು ಸೆಕೆಂಡು. ಹಾಗಾಗಿ ಎಲಿಮಿನೇಟರ್ ಮ್ಯಾಚ್ ಒಂದು ಮ್ಯಾಚ್ ಸೋತ್ರೂ ಕೂಡ ಅವರು ನಾಕೌಟಿಂದ ಔಟ್ ಆಗ್ತಾರೆ. ಯಾರು ಗೆಲ್ತಾರೋ ಅವರು ಕ್ವಾಲಿಫೈಯರ್ ಟು ಆಡೋದಕ್ಕೆ ಅವಕಾಶ ಸಿಗುತ್ತೆ ಅವ್ರಿಗೆ. ಕ್ವಾಲಿಫೈಯರ್ ಟು ಯಾರು ಆಡ್ತಾರೆ ಅಂದರೆ, ಕ್ವಾಲಿಫೈಯರ್ ಒನ್ನಲ್ಲಿ ಯಾರು ಸೋತಿರ್ತಾರೋ ಮತ್ತು ಎಲಿಮಿನೇಟರ್ ಪಂದ್ಯದಲ್ಲಿ ಯಾರು ಗೆದ್ದಿರ್ತಾರೋ ಅವರು ಕ್ವಾಲಿಫೈಯರ್ ಟೂನ ಆಡ್ತಾರೆ. ನಾನು ಆಲ್ರೆಡಿ ಹೇಳಿದ್ದೀನಿ, ಕ್ವಾಲಿಫೈಯರ್ ಒನ್ನಲ್ಲಿ ಏನಕ್ಕೆ ಸೋತಂಥ ಟೀಮು ಕ್ವಾಲಿಫೈಯರ್ ಟೂ ಆಡುತ್ತೆ ಅಂತ. ಮತ್ತು ಕ್ವಾಲಿಫೈಯರ್ ಟೂ ಅಲ್ಲಿ ಯಾರು ಗೆಲ್ತಾರೋ, ಕ್ವಾಲಿಫೈಯರ್ ಒನ್ನಲ್ಲಿ ಯಾರು ಗೆದ್ದಿರ್ತಾರಲ್ಲ ಅವ್ರ ಜೊತೆ ಫೈನಲ್ಸ್ ಆಡ್ತಾರೆ. ಇವಾಗ ಹೇಳ್ದಂಥ ಪ್ಲೇ ಆಫ್ಸು ಮತ್ತು ಫೈನಲ್ ರೂಟ್ಸ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ತಿಳ್ಕೊತೀನಿ. ಈ ವರ್ಷ ನಮ್ಮ RCB ತಂಡ ಸಕ್ಕದಾಗೆ ಪರ್ಫಾರ್ಮ್ ಮಾಡ್ತಿದ್ದಾರೆ. RCB ತಂಡ ಈ ಸಲ ಕಪ್ ಹೊಡಿಲಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರಗಳು.